ಎಲ್ಲಿ? ನಮ್ಮ ಸೊಂಟದ ಭಾಗದ ಹತ್ರ ಹಾಗೂ ನಮ್ಮ ಹೊಟ್ಟೆ ಭಾಗದ ಹತ್ರ. ಅಲ್ಲಿ ಬೊಜ್ಜು ದಿನ ದಿನ ಜಾಸ್ತಿ ಆಗ್ತಾ ಇದೆ. ಯಾತಕ್ಕೆ? ಒಂದು, ನಾವು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ನಾವು ತಿಂತಾ ಇರೋ ಊಟ ತಿಂಡಿ ಜಂಕ್ ಏನ್ ತಿಂತಾ ಇದೀವೋ ಅದು ಜಾಸ್ತಿ ಆಗಿ ಫ್ಯಾಟ್ಸ್ ಅಲ್ಲಿ ಅಕ್ಯುಮುಲೇಟ್ ಆಗ್ತಾ ಇದೆ. ಸೊ ತಿನ್ನೋದನ್ನ ರೆಡ್ಯೂಸ್ ಮಾಡ್ಬೇಕು. ಮನೆ ಊಟ, ಮನೆ ಪದ್ಧತಿ ಅದೇನಿದೆಯೋ ಅದನ್ನ ತಿನ್ನೋದ್ರಿಂದ ಫ್ಯಾಟ್ಸ್ ಕೂಡ ದಿನನಿತ್ಯದಲ್ಲಿ ಕಮ್ಮಿ ಆಗತ್ತೆ. ಅದ್ರ ಜೊತೆಗೆ ಮಾಡೋ ಎಕ್ಸರ್ಸೈಸ್ ಫ್ಯಾಟ್ ರಿಡಕ್ಷನ್ ಜೊತೆಗೆ ಮಸಲ್ಸ್ ನ strength ಮಾಡ್ತಾ ಬರುತ್ತೆ. ನನ್ನ ಚಾನೆಲ್ ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆಯವರೆಗೂ ಇದ್ದು ಎಕ್ಸಸೈಸಸ್ ಏನು ಅಂತ ತಿಳ್ಕೊಂಡು ನೀವು ಕೂಡ ಖಂಡಿತ ಇದನ್ನ ಅಭ್ಯಾಸ ಮಾಡಿ. ಮೊದಲನೇದಾಗಿ ನಮ್ಮ ಹಿಪ್ ಅಂದ್ರೆ ನಮ್ಮ ಆ ಸೊಂಟದ ತೊಡೆ, ತೊಡೆಯ ಲೋಯರ್ ಆಬ್ಡೊಮೆನ್, ಈಗ ತೊಡೆಗೆ ಅಡ್ಜಸೆಂಟ್ ಆಗಿ ಅಲ್ಲೇ ಇರೋ ನಮ್ಮ ಹೊಟ್ಟೆ, ಸೊ ಕೆಳ ಹೊಟ್ಟೆ ಅಂತ ಹೇಳ್ತೀವಿ ಅಲ್ಲ ಅದು. ಇಲ್ಲಿ ಫ್ಯಾಟ್ಸ್ ಏನಾಗುತ್ತೆ, ಅಕ್ಯುಮುಲೇಟ್ ಆಗಿ ಆಗಿ ರೆಡ್ಯೂಸ್ ಆಗೋದು ತುಂಬಾನೇ ಕಷ್ಟ. ಎಸ್ಪೆಷಲಿ ತಾಯಂದ್ರಿಗೆ ಮಗು ಆದ್ಮೇಲೆ ಅಲ್ಲಿ ಎಕ್ಸಸೈಸಸ್ ಅದು ಇದು ಇಲ್ಲ ಅಂದ್ರೆ ರೆಡ್ಯೂಸ್ ಆಗೋದು ತುಂಬಾನೇ ಕಷ್ಟ. ಅದ್ ಜೊತೆಗೆ ನಮ್ಮ ಸೊಂಟದ ಸೈಡಲ್ಲಿ ಬರೋ ಬೊಜ್ಜು, ಇದು ಎರಡನ್ನ ರೆಡ್ಯೂಸ್ ಬರೀ ಊಟ ತಿಂಡಿ ಮಾತ್ರ ಜೊತೆಗಲ್ಲ, ಎಕ್ಸಸೈಸ್ ದಿನನಿತ್ಯ ಮಾಡಿದ್ರೆ ಬರೀ ಫ್ಯಾಟ್ಸ್ ರೆಡ್ಯೂಸ್ ಮಾತ್ರ ಅಲ್ಲಿ ನಮ್ಮ ಸೊಂಟ ಕೂಡ ಭದ್ರ ಆಗೋಕ್ ಶುರು ಆಗೋಗುತ್ತೆ. ಸೊ ಬನ್ನಿ ಇವತ್ತು ಕೆಲವೊಂದು ಎಕ್ಸಸೈಸ್ ನೋಡೋಣ, ಸೊಂಟ ಭದ್ರತೆ ಜೊತೆಗೆ ಫ್ಯಾಟ್ ಬರ್ನಿಂಗ್ ಕೂಡ ಮಾಡೋ ಎಕ್ಸಸೈಸಸ್ ನ. ಈ ಒಂದು ಎಕ್ಸಸೈಸಸ್ ನಮ್ಮ ಆಗಿನ ಕಾಲದಲ್ಲಿ, ಆಗಿನ ಕಾಲದಲ್ಲಿ ಅಂತಲ್ಲ, ಫ್ಯೂ ಇಯರ್ಸ್ ಬ್ಯಾಕ್ ವರ್ಗುನು ಕೆಲವೊಂದು ಟ್ರೆಡಿಷನಲ್ ಮೆಥಡ್ಸ್ ನ ಮನೇಲೆ ಯೂಸ್ ಮಾಡ್ತಾ ಇದ್ವಿ. ಒಂದು ರಾಗಿ ಬೀಸೋದಿಕ್ಕಾಗಿರ್ಬೋದು ಅಥವಾ ಬೆಣ್ಣೆ ತೆಗಿಯೋದಿಕ್ಕಾಗಿರ್ಬೋದು. ಆ ಎಕ್ಸಸೈಸಸ್ ನ ನಾವು ಈಗ್ಲೂ ಸಿಂಪಲ್ ಆಗಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಫ್ಯಾಟ್ಸ್ ಅರೌಂಡ್ ಸ್ಟಮಕ್ ಅಂದ್ರೆ ನಮ್ಮ ಸೊಂಟ ಮತ್ತೆ ನಮ್ಮ ಬೆಲ್ಲಿ ಹತ್ರ ರೆಡ್ಯೂಸ್ ಈಸಿಯಾಗಿ ಮಾಡ್ಬೋದು. ಬನ್ನಿ ನಮ್ಮ ಮೊದಲನೇ ಎಕ್ಸಸೈಸ್ ನೋಡೋಣ. ಈಗ ರಾಗಿ ಹೇಗ್ ಬೀಸ್ತಾ ಇದ್ರು ಅವಾಗ, ಒಂದು ಕೆಳಗಡೆ ಕುತ್ಕೊಂಡು ಕಲ್ ಅನ್ನೋ ಆ ಒಂದು ಮೆಥಡ್ ಅಲ್ಲಿ ಹೀಗೆ ಸುತ್ತ ನಮ್ಮ ಸೊಂಟಾನ ಆಡಿಸ್ತಾ ಇದ್ರು. ಈಗ ಮಾಡ್ತಾ ಮಾಡ್ತಾ ಒಂದು ನಮ್ಮ ತೋಳ್ಗಳಿಗೂ ಎಕ್ಸಸೈಸ್ ಆಗ್ತಾ ಇತ್ತು, ಹಾಗೆ ನಮ್ಮ ಸೊಂಟಕ್ಕೂ ಭದ್ರತೆ ಬರ್ತಿತ್ತು, ಹಾಗೆ ಸೊಂಟದ ಸುತ್ತ ಇರೋ ಬೊಜ್ಜು ಕೂಡ ಕರ್ಗೋದಿಕ್ಕೆ ಈಸಿ ಮಾಡ್ತಾ ಇತ್ತು. ಇವತ್ತು ಅದೇ ಒಂದು ಎಕ್ಸಸೈಸ್ ನ ಮಾಡೋಣ. ಇದನ್ನ ಕೂತೆ ಮಾಡ್ಬೇಕು ಅಂತೇನಿಲ್ಲ, ನಿಂತ್ಕೊಂಡ್ ಕೂಡ ಆರಾಮಾಗಿ ಮಾಡ್ಬೋದು. ಬನ್ನಿ, ಪೊಸಿಷನ್ ಯಾವಾಗ್ಲೂ ಪೊಸಿಷನ್ ತುಂಬಾ ಇಂಪಾರ್ಟೆಂಟ್. ಕಾಲ್ನ ಯಾವಾಗ್ಲೂ ನಮ್ಮ ಭುಜದ ಒಂದ್ ಅಳತೆಗೆ ಇಟ್ಕೋಬೇಕು. ಅದ್ ಜೊತೆಗೆ ಸೊಂಟ ಯಾವಾಗ್ಲೂ ಹೀಗೆ ಬೆಂಡ್ ಮಾಡಿರ್ಬಾರ್ದು, ಆದಷ್ಟು ನೇರವಾಗಿ ಇಟ್ಕೊಳ್ಳೋ ಒಂದ್ ಪ್ರಯತ್ನ ಪಡಿ. ಕೈನ ದೂರ ಮಾಡಿ, ಎರಡು ಕೈನ ಲಾಕ್ ಮಾಡಿ.
ಹೀಗ್ ನಿಂತ್ಕೊಂಡು ಈಗ ಬಲಭಾಗದಿಂದ ಫಸ್ಟ್ ಎದೆನ ಮುಂದಕ್ಕೆ ಹಾಕಿ ನೀಟಾಗಿ ಒಂದು ಸೊನ್ನೆ ಆಕಾರ ಮಾಡೋಣ. ಹಿಂದಕ್ಕೆ ಹೋಗ್ತಾ ಸೊಂಟನ ಹಿಂದೆ ಬಗ್ಸಿ ಕೈಗಳನ್ನ ಎದೆ ಹತ್ರ ತಗೊಂಡೋಗಿ ಮತ್ತೆ ಒಂದು ಸೊನ್ನೆ ಆಕಾರ. ಹೀಗೆ ನೋಡಿ, ಹೀಗೆ ಸೊನ್ನೆ ಆಕಾರನ ನಿಧಾನವಾಗಿ ಮಾಡಿ. ತುಂಬಾ ಬೆಂಡಾಗಕ್ ಆಗ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಹೀಗೆ ರೊಟೇಷನ್ ಕೊಡಿ. ಈ ರೊಟೇಷನ್ ನಿಮ್ಮ ಸೊಂಟಕ್ಕೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ಬೇಕು. ಸುಮ್ನೆ ಕೈಯಲ್ಲಿ ಮಾತ್ರ ಒಂದು ರೊಟೇಷನ್ ಮಾಡಿದ್ರೆ ಆಗೋಗಲ್ಲ. ಸೊ ಒಂದೊಳ್ಳೆ ರೊಟೇಷನ್ ಕೊಡಿ. ಬನ್ನಿ ಕೌಂಟ್ ಜೊತೆಗೆ ಶುರು ಮಾಡೋಣ. One, two, three, four, five, six, seven, eight, nine and ten. Center ಬಂದು ಈಗ ಮತ್ತೆ ಸೊನ್ನೆ ಆಕಾರನ ರಿವರ್ಸ್ ಡೈರೆಕ್ಷನ್ ಅಲ್ಲಿ ತಗೊಂಡು ಹೋಗೋಣ. ಒನ್, ಟೂ, ಒಳ್ಳೆ ಸೊನ್ನೆ ಆಕಾರ ಕೊಡಿ. ಬಾಡಿನ ನಾಲ್ಕು ದಿಕ್ಕಿಗೆ ತಿರುಗಿಸಿ. Four, five, six, seven, eight, nine and ten. ಈಗ ನಿಧಾನವಾಗಿ ಕೈಗಳನ್ನು ರಿಲ್ಯಾಕ್ಸ್ ಮಾಡಿ, ಕಾಲ್ಗಳನ್ನು ಕೂಡ ರಿಲ್ಯಾಕ್ಸ್ ಮಾಡಿ. ಇದನ್ನೇ ಯಾರಾದ್ರೂ ನಿಂತ್ಕೊಂಡು ನಿಂತ್ಕೊಂಡ್ ಮಾಡೋ ಬದಲು ಕುತ್ಕೊಂಡ್ ಮಾಡ್ತೀವಿ ಅಂತ ಇದ್ರೆ ಕಂಪ್ಲೀಟ್ ಆಗಿ ಕೆಳಗಡೆ ಮಲಾಸನ ಅಲ್ಲಿ ಕೂರ್ತೀವಿ ಅಲ್ಲ, ಮಲಾಸನ ಅಲ್ಲಿ ಕೂರೋ ಹಾಗೆ ಕುತ್ಕೊಂಡ್ಬಿಟ್ಟು ಇದನ್ನೇ ಕೈಯಲ್ಲಿ ಹೀಗ್ ಮಾಡ್ಬೋದು. ಅದನ್ನೇ ಕೂತು ಕೂಡ ಕಾಲ್ಗಳನ್ನ ಅಗ್ಲ ಮಾಡಿ ಹೀಗೂ ಕೂಡ ಮಾಡ್ಬೋದು. ಹೀಗ್ ಮಾಡಿದಾಗ ಹಿಪ್ಪಲ್ಲಿರೋ ಫ್ಲೆಕ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಗುತ್ತೆ. ಯಾತಕ್ಕೆ ಅಂದ್ರೆ ನೀವು ಕಾಲ್ಗಳನ್ನ ಅಗ್ಲ ಕೂಡ ಮಾಡಿರೋದ್ರಿಂದ. ಈ ಎಕ್ಸಸೈಸಸ್ ನ ಈಗ ಹತ್ತತ್ ಸಲ ನಾನು ಏನ್ ತೋರ್ಸಿದೀನೋ ಅದನ್ನ ಮೂರ್ ಬಾರಿ ಟೆನ್ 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 ಅಂತ ಬ್ರೇಕ್ ತಗೊಂಡ್ ತಗೊಂಡ್ ತಗೊಂಡು ಮೂರ್ ಬಾರಿ ಮಾಡಿ ರಿಲ್ಯಾಕ್ಸ್ ಮಾಡಿ. ಪ್ರತಿಯೊಂದು ಎಕ್ಸಸೈಸ್ ಆದ್ಮೇಲೆ ತುಂಬಾ ಹೊತ್ತಲ್ಲ, ten seconds fifteen seconds relax ಮಾಡಿ ಮತ್ತೆ ಅದನ್ನೇ ರಿಪೀಟ್ ಮಾಡಿ. ನಾನು ಮತ್ತೆ ಅದನ್ನ ರಿಪೀಟ್ ಮಾಡಲ್ಲ, ಮತ್ತೊಂದು ಎಕ್ಸಸೈಸ್ ತೋರಿಸ್ತೀನಿ, ಆದ್ರೆ ನೀವು ಇದನ್ನ ರಿಪೀಟ್ ಮಾಡಿ. ಈಗ ನೆಕ್ಸ್ಟ್, ಈಗ ಮೊಸರು ಕಡಿತಾ ಇದ್ರು. ಮೊಸರು ಕಡಿತಾ ಇದ್ದಿದ್ದು ಬೆಣ್ಣೆ ತೆಗಿಯೋದಿಕ್ಕೆ ಅಂತ ಆ ಒಂದು ಮೆಥಡ್ ನಾವು ನೋಡಿದ್ರೆ ಹೀಗೆ ಕೈಗಳಿಂದ ಚರ್ನ್ ಮಾಡ್ತಾ ಇದ್ದಿದ್ದು. This is churn and burn ಅಂತ ಹೇಳ್ತೀವಿ. ಈಗ ಮಾಡ್ತಾ ಮಾಡ್ತಾ ತೋಳ್ಗಳಲ್ಲಿ ನಾವು ಪ್ರತಿಯೊಂದು ಆಗ ಟ್ರೆಡಿಷನಲ್ಸ್ ಮೆಥಡ್ ಏನಿದೆಯೋ ತೋಳ್ಗಳಲ್ಲಿ ಶಕ್ತಿ ಕೂಡ ಹಾಗೆ ಜಾಸ್ತಿ ಇರ್ತಿತ್ತು. ಹಾಗೆ ನಮ್ಮ ಬೊಜ್ಜು ಸೈಡಲ್ಲಾಗ್ಲಿ ಅಥವಾ ಹೊಟ್ಟೆ ಭಾಗದಲ್ಲಾಗ್ಲಿ ಇಲ್ಲಿ ಬರೋದಿಕ್ಕೆ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಪ್ರತಿಯೊಂದು ಮಾಡೋ ಎಕ್ಸಸೈಸೇ ಹಾಗೆ ಇರ್ತಾ ಇತ್ತು. ಸೊ ಇವತ್ತು ನಾವು ಇದನ್ನ ಮತ್ತೆ ಮಾಡೋಣ. ಹೇಗೆ? ಮೊದ್ಲು ಕಾಲ್ಗಳನ್ನ ಮತ್ತೆ ನಿಮ್ಮ ಭುಜದ ನೇರಕ್ಕೆ ಹಾಕೊಂಡು ನಿಂತ್ಕೊಳ್ಳಿ. ಸೊಂಟನ ನಿಧಾನವಾಗಿ ಸ್ವಲ್ಪ ಹಿಂದಕ್ಕೆ ತಗೊಂಡು ಹೋಗಿ. ಸೊಂಟ ಹಿಂದಕ್ಕೆ ಹೋಗ್ತಾ ಮಂಡಿ ಸ್ಲೈಟ್ ಆಗಿ ಬೆಂಡ್ ಆಗುತ್ತೆ. ಹೀಗ್ ಮಾಡಕ್ ಹೋಗ್ಬೇಡಿ, ಸ್ಲೈಟ್ ಆಗಿ ಮಾತ್ರ ನಿಮ್ಮ ಮಂಡಿ ಬೆಂಡ್ ಇರ್ಲಿ. ಈಗ ನಿಮ್ ಕೈಗಳನ್ನ, ಈಗ ಒಂದ್ ಕೈ ಮುಂದೆ ಇದ್ರೆ ಇನ್ನೊಂದ್ ಕೈ ನಿಮ್ಮ ರಿಬ್ ಗೇಜ್ ಪಕ್ಕೆ ಹತ್ರ ಇರುತ್ತೆ. ಒಂದ್ ಕೈ ಹಿಂದಕ್ ಬರ್ತಾ ಬರ್ತಾ ಇನ್ನೊಂದ್ ಕೈ ಮುಂದೆ ಹೋಗುತ್ತೆ. ಸೊ ಇದೇ ರೀತಿ ಈಗ ಎಕ್ಸಸೈಸ್ ನ ಫಾಲೋ ಮಾಡೋಣ. ನಿಧಾನವಾಗಿ ಕೈಗಳನ್ನ ಹಿಂದಕ್ ತಗೊಂಡೋಗಿ ಮುಂದಕ್ ತಗೊಂಬನ್ನಿ, ಮುಂದಕ್ ಹೋಗಿ ಹಾಗೆ ಹಿಂದೆ ಬರ್ಲಿ. ಈಗ ಹಿಂದೆ ಹೋಗಿ ಮುಂದೆ ಬರ್ತಾ ಬರ್ತಾ ನಮ್ಮ ಸೊಂಟ ಕೂಡ ಸ್ಲೈಟ್ ಆಗಿ ಮೋಷನ್ ಇರ್ಬೇಕು, ಅದು ಕೂಡ ಮೂವ್ ಆಗ್ಬೇಕು. ಮೂವ್ ಆದಾಗ್ಲೇ ಇಲ್ಲಿ ಫ್ಯಾಟ್ಸ್ ರೆಡ್ಯೂಸ್ ಆಗೋದಿಕ್ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲಿ ಸ್ಟ್ರೆಂಥನಿಂಗ್ ಕೂಡ ಬಿಲ್ಡ್ ಆಗಕ್ ಶುರು ಆಗುತ್ತೆ. ಬನ್ನಿ ಕಂಟಿನ್ಯೂ ಮಾಡೋಣ. ಸೊಂಟನ ಸ್ವಲ್ಪ ಹಿಂದಕ್ಕೆ ತಗೊಂಡೋಗಿ ಮಂಡಿನ ಲೈಟ್ಲಿ ಬೆಂಡ್ ಮಾಡಿ. ಈಗ one, two, three, four, five, six, seven, eight, nine. ಕೊನೆಯದಾಗಿ ಫಿನಿಶ್ ಮಾಡಿ. ಫಿನಿಶ್ ಮಾಡಿ ಮತ್ತೆ ಸೆಂಟರ್ಗೆ ಬಂದು ರಿಲ್ಯಾಕ್ಸ್ ಮಾಡಿ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದನ್ನು ಕೂಡ ನೀವು ಮೂರ್ ಬಾರಿ ಮಾಡ್ಬೇಕು. ಯಾವುದೇ ಎಕ್ಸಸೈಸ್ ಆಗ್ಲಿ ರಿಪಿಟೇಷನ್ಸ್ ಮಾಡ್ತಾ ಇರ್ಬೇಕು. ಹತ್ತು ಸಲ ಒಂದ್ ಕಂಟಿನ್ಯೂಸ್ ಸ್ಟ್ರೆಚ್ ಅಲ್ಲಿ ಒಂದ್ ಎಕ್ಸಸೈಸ್ ಮಾಡಿ, ಅದಾದ್ಮೇಲೆ ಒಂದ್ ten seconds fifteen seconds break ಕೊಡಿ, ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ, ಮತ್ತೆ ತಿರ್ಗಾ ಅದನ್ನ ರಿಪೀಟ್ ಮಾಡಿ, ಮತ್ತೆ ಬ್ರೇಕ್ ತಗೊಳ್ಳಿ, ಮತ್ತೆ ಅದನ್ನ ರಿಪೀಟ್ ಮಾಡಿ. ಹೀಗೆ ಮೂರ್ ಸಲ ಮಾಡಿ. ಈಗ ಮೂರನೇದು, ಈಗ ನಾವು ಬಾವಿಯಿಂದ ಅವಾಗ ನೀರನ್ನ ಸೇದುತ್ತಾ ಇದ್ದಿದ್ದು. ಹೇಗ್ ಸೇದ್ತಾ ಇದ್ದಿದ್ದು? ಸೊಂಟನ ಬಗ್ಗಿಸ್ತಾ ಇದ್ವಿ, ತೋಳ್ಗಳನ್ನ ಕಂಪ್ಲೀಟ್ ಆಗಿ strength ಕೊಡ್ತಾ ಇದ್ವಿ, ಹಾಗೆ ಮತ್ತೆ ಮೇಲಕ್ ಬರ್ತಾ ಇದ್ವಿ. ಸೊ ಇದ್ರಲ್ಲೂ ಕೂಡ ನೀವು ನೋಡ್ದಂಗೆ ಸೊಂಟದ ಭದ್ರತೆ, ಹಾಗೆ ಈ ಡ್ರಾ ಮಾಡ್ತಾ ಮಾಡ್ತಾ ಏನಾಗ್ತಾ ಇತ್ತು, ತೋಳ್ಗಳಲ್ಲಿ ಕೂಡ strength ಬರ್ತಾ ಇತ್ತು, ಫ್ಯಾಟ್ ರಿಡಕ್ಷನ್ ಆರ್ಮ್ಸ್ಗೆ ಮಾಡೋದಕ್ಕೆ ಸಹಾಯ ಮಾಡ್ತಿತ್ತು. ಹಾಗೆ ನಮ್ಮ ಕೋರ್ strength ಆಗ್ತಾ ಇತ್ತು, ಅಂದ್ರೆ ನಮ್ಮ ಸೊಂಟ ಭದ್ರ ಆಗ್ತಾ ಇತ್ತು. ಹಾಗೆ ಸುತ್ತ ಇರೋ ಫ್ಯಾಟ್ಸ್ ಬೊಜ್ಜು ಕೂಡ ಕಮ್ಮಿ ಆಗೋದಿಕ್ಕೆ ಸಹಾಯ ಮಾಡ್ತಾ ಇತ್ತು. ಬನ್ನಿ ಆ ಎಕ್ಸಸೈಸ್ ನ ಮಾಡೋಣ. ಈಗ ಅದಕ್ಕೂ ಕೂಡ ನಮ್ ಸೊಂಟನ ಸ್ವಲ್ಪ ಹಿಂದಕ್ಕೆ ಹಾಕೊಳ್ತೀರಾ, ಮಂಡಿನ ಕಂಪ್ಲೀಟ್ ಆಗಿ ಲಾಕ್ ಮಾಡಕ್ ಹೋಗ್ಬೇಡಿ, ಸ್ಲೈಟ್ ಆಗಿ ಬೆಂಡೇ ಇರ್ಲಿ, ಸೊ that ನಿಮ್ಗೆ ಪ್ರೆಷರ್ ಮಂಡಿ ಮೇಲೆ ಜಾಸ್ತಿ ಹೋಗಲ್ಲ ಅಂತ. ಬನ್ನಿ ಪೊಸಿಷನ್ ತಗೊಳ್ಳೋಣ.
ಈಗ ಅಸ್ಯೂಮ್ ನಿಮ್ಮ ಕೈಯಲ್ಲಿ ಹಗ್ಗ ಇದೆ ಅಂತ ಅನ್ಕೊಳ್ಳಿ. ಹಗ್ಗನ ನಿಧಾನವಾಗಿ ಕೆಳಗಡೆ ಬಿಡಿ. ಸೊ ನಿಧಾನವಾಗಿ ಕೆಳಗಡೆ ಬಿಡ್ತಾ ನಿಮ್ಮ ಸೊಂಟ ಕೂಡ ಬಗ್ಗಿಸ್ತಾ ಬನ್ನಿ, ಹಾಗೆ ಮುಂದೆ ತಗೊಳ್ಳಿ. ಈಗ ಬಾವಿ ಒಳಗಡೆ ಹಗ್ಗ ಹೋಗಿದೆ. ಈಗ ಬಾವಿಯಿಂದ ನೀರ್ನ ಸೇದೋಣ. ನಿಧಾನವಾಗಿ ಮತ್ತೆ ಹಗ್ಗನ ಸೆಳೀತಾ ಮೇಲ್ ಬನ್ನಿ. ಬರೀ ಕೈ ಆಡ್ಸಿದ್ರೆ ಆಗಲ್ಲ, ನಿಮ್ಮ ಸೊಂಟ ಕೂಡ ಅದ್ ಜೊತೆ ಮೂವ್ ಆಗ್ಬೇಕು. ಒನ್, ಬನ್ನಿ ರಿಪೀಟ್ ಮಾಡೋಣ. ಟೂ, ತ್ರೀ, ಫೋರ್, ನಿಧಾನವಾಗಿ ಮಾಡಿ. ಫೈವ್, ಸಿಕ್ಸ್, ಮೂವ್ ಮಾಡ್ತಾ ಇರಿ ಸೊಂಟ ಹಾಗೆ ಕೈಗಳನ್ನ. ಸೆವೆನ್, ಏಟ್, ನೈನ್, ನಿಮ್ಮ ಲಾಸ್ಟ್ ಒನ್ ಕೌಂಟ್. ನಿಧಾನವಾಗಿ ಮೇಲ್ ಬಂದು ರಿಲ್ಯಾಕ್ಸ್ ಮಾಡಿ. ನೋಡೋದಿಕ್ಕೆ ತುಂಬಾ ಸುಲಭ ಅಂತಾನೆ ಅನ್ಸುತ್ತೆ, ಆದ್ರೆ ಸೊಂಟದ ಮೇಲೆ ಪ್ರೆಷರ್ ಆಕ್ಚುಲಿ ತಗೊಳುತ್ತೆ. ಸೊ ಸೊಂಟ ಭದ್ರ ಆಗಕ್ ಶುರು ಆಗುತ್ತೆ, ಹಾಗೆ ಬೊಜ್ಜು ಕೂಡ ನಮ್ಮ ಹೊಟ್ಟೆ ಭಾಗದಲ್ಲಿ, ನಮ್ಮ ತೊಡೆಯ ಮೇಲ ಭಾಗದಲ್ಲಿ ಹಾಗೂ ಸೈಡ್ಸ್ ಅಲ್ಲಿ ಎಲ್ಲಾ ಕಡೆ ಫ್ಯಾಟ್ಸ್ ಬರ್ನ್ ಆಗಕ್ ಶುರು ಆಗತ್ತೆ. ಆದ್ರೆ ಇದನ್ನ ನೀವು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡಿದ್ರೆ, ಅಭ್ಯಾಸ ಬರೀ ನಮ್ ಫ್ಯಾಟ್ ಬರ್ನಿಂಗ್ ಆಗಿರ್ಬಾರ್ದು, ನಮ್ಮ ಬಾಡಿಯಲ್ಲಿ ಕಂಪ್ಲೀಟ್ ಆಗಿ strength ನ ತಗೊಂಬರೋದಕ್ಕೆ ಅನ್ನೋ ಕೂಡ ಒಂದ್ ಪ್ರಯತ್ನ ನಾವು ಖಂಡಿತ ಮಾಡ್ಬೇಕಾಗಿದೆ. ಸೊ ಇವತ್ತಿನ ಈ ತ್ರೀ ಎಕ್ಸರ್ಸೈಸ್ ನ ನೀವು ಆ ಫಸ್ಟ್ ಒಂದ್ ಸೆಟ್ ಮುಗಿಸಿ, ಅದಾದ್ಮೇಲೆ ಬ್ರೇಕ್ ತಗೊಳ್ಳಿ, ಮತ್ತೆ ಇನ್ನೊಂದ್ ಸೆಟ್ ಮಾಡಿ, ಬ್ರೇಕ್ ತಗೊಳ್ಳಿ, ಮತ್ತೊಂದ್ ಸೆಟ್ ಮಾಡಿ. ತ್ರೀ ಸೆಟ್ಸ್ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರು ಸಾಕು, ಕಂಪ್ಲೀಟ್ ಆಗಿ ನಿಮ್ಗೆ ನಿಮ್ಮ ಬೆನಿಫಿಟ್ಸ್ ಕೂಡ ಕಾಣಿಸುತ್ತೆ. ಹಾಗೆ ನಿಮ್ಮ ಬಾಡಿಯಲ್ಲಿ ಚೇಂಜಸ್ ಕಣ್ಮುಂದೆ ಆರಾಮಾಗಿ ಕಾಣಿಸುತ್ತೆ. ನಿಮ್ಮ ನೆಕ್ಸ್ಟ್ ಎಕ್ಸರ್ಸೈಸ್ ಮಾಡೋದಕ್ಕೆ ಶಕ್ತಿ ಕೂಡ ನಿಮ್ಗೆ ಇನ್ನೂ ಹೆಚ್ಚಾಗ್ತಾ ಇದೆ ಅಂತ ಅನ್ಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.